ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. ದ್ವಿತೀಯ ಪಿಯು ಫಲಿತಾಂಶದಲ್ಲಿ ಗಮನ ಸೆಳೆದ ವಿದ್ಯಾರ್ಥಿಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ದ್ವಿತೀಯ ಪಿಯು ಪರೀಕ್ಷೆ ಮೊದಲ ಫಲಿತಾಂಶ ಪ್ರಕಟಗೊಂಡಿದ್ದು, ಕುಷ್ಟಗಿ ನಗರದ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಗಮನ ಸೆಳೆದಿದ್ದಾರೆ. ನಗರದ ಆರಾಳ್ಗೌಡರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸುವ ಮೂಲಕ ಉತ್ತಮ ಸಾಧನೆ ಮಾಡಿದ್ದಾರೆ. ಕಾಲೇಜಿನ ಮೇಘನಾ ಚನ್ನಬಸಪ್ಪ ಹಡಗಲಿ ಶೇಕಡ ತೊಂಬತ್ತ್ಮೂರು ಪಾಯಿಂಟ್ ಹದಿನಾರು, ಸರಸ್ವತಿ ದುರ್ಗಪ್ಪ ಮುದಟಗಿ ಶೇಕಡ ತೊಂಬತ್ತ್ಮೂರು, ವಿನಾಯಕ್ ಗೌಡ ಭೀಮನಗೌಡ ಮಾಲಿ ಪಾಟೀಲ್ ಶೇಕಡ ತೊಂಬತ್ತ್ಮೂರು, ಪವನ್ ಕುಮಾರ್ ಮಲ್ಲಿಕಾರ್ಜುನ್ ಅಗಸಿ ಮುಂದಿನ ಶೇಕಡ ತೊಂಬತ್ತೆರಡು ಪಾಯಿಂಟ್ ಮೂವತ್ತ್ಮೂರು, ಆಕಾಶ್ ವೆಂಕಟೇಶ್ ರೆಡ್ಡೇರ್ ಶೇಕಡ ತೊಂಬತ್ತೊಂದು ಪಾಯಿಂಟ್ ಮೂವತ್ತ್ಮೂರು, ಯಮುನಾ ಪರಸಪ್ಪ ವಜ್ಜಲ್ ಶೇಕಡ ತೊಂಬತ್ತೊಂದು ಪಾಯಿಂಟ್ ಹದಿನಾರು, ನಿರುಪಾದಿ ಹನುಮಂತಪ್ಪ ಬೂದಿಹಾಳ್ ತೊಂಬತ್ತು ಪಾಯಿಂಟ್ ಐದರಷ್ಟು ಅಂಕ ಪಡೆದು ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿ ಗಮನ ಸೆಳೆದಿದ್ದಾರೆ. ಇಪ್ಪತ್ತು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, ಮೂವತ್ತಾರು ವಿದ್ಯಾರ್ಥಿಗಳು ಪ್ರಥಮ, ಐವರು ದ್ವಿತೀಯ, ಓರ್ವ ತೃತೀಯ ಶ್ರೇಣಿಯಲ್ಲಿ ಪಾಸಾಗಿದ್ದಾರೆ. ಏಳು ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ. ಒಟ್ಟಾರೆ ಆರಾಳ್ಗೌಡರ ಪಿಯು ಕಾಲೇಜಿಗೆ ಈ ಬಾರಿ ಶೇಕಡ ತೊಂಬತ್ತರಷ್ಟು ಫಲಿತಾಂಶ ಬಂದಿದೆ. ಉತ್ತಮ ಸಾಧನೆ ಮಾಡಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಾಲೇಜು ಆಡಳಿತ ಮಂಡಳಿ ಅಭಿನಂದನೆ ಸಲ್ಲಿಸಿದೆ. ಶ್ರೀ ಮರಿಶಾಂತ್ ವೀರ ಮಹಿಳಾ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ಹೊರತಂದಿದ್ದು, ಕಾವೇರಿ ಕಲ್ಲಾಳ್ ಶೇಕಡ ಎಂಬತ್ತೇಳು, ಶ್ರೀದೇವಿ ಜರಕುಳಕಿ ಶೇಕಡ ಎಪ್ಪತ್ತೆಂಟು, ಮಹಾದೇವಿ ಸಿರವಾರ್ ಶೇಕಡ ಎಪ್ಪತ್ತೇಳರಷ್ಟು ಅಂಕ ಪಡೆದು ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿ ಉತ್ತಮ ಸಾಧನೆ ಮಾಡಿದ್ದಾರೆ. ವಿದ್ಯಾರ್ಥಿನಿಯರ ಸಾಧನೆಗೆ ಸಂಸ್ಥೆ ಪ್ರಾಚಾರ್ಯರು ಹಾಗೂ ಉಪನ್ಯಾಸಕರು ಅಭಿನಂದನೆ ಸಲ್ಲಿಸಿದ್ದಾರೆ. ಅದೇ ರೀತಿ ಗಂಗಾವತಿಯ ಶ್ರೀರಾಮನಗರದ ವಿದ್ಯಾನಿಕೇತನ ಪಿಯು ಕಾಲೇಜಿನಲ್ಲಿ ಓದಿ ಉತ್ತಮ ಸಾಧನೆ ಮಾಡಿರುವ ಕುಷ್ಟಗಿ ಪೊಲೀಸ್ ಠಾಣೆಯ ಎಎಸ್ಐ ಭರಮಪ್ಪ ವಾಲಿಕಾರ್ ಅವರ ಪುತ್ರಿ ಅಮೂಲ್ಯ ಭರಮಪ್ಪ ವಾಲಿಕಾರ್ ವಿಜ್ಞಾನ ವಿಭಾಗದ ಫಲಿತಾಂಶದಲ್ಲಿ ಶೇಕಡ ತೊಂಬತ್ತೆರಡು ಪಾಯಿಂಟ್ ಐದರಷ್ಟು ಅಂಕ ಪಡೆದು ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗಿ ಗಮನ ಸೆಳೆದಿದ್ದಾಳೆ.